ಕೆಪಿಸಿಸಿ ಅಸಂಘಟಿತ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸತ್ಯನಾರಾಯಣ್ ಪಟೇಲ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸತ್ಯನಾರಾಯಣ ಪೂಜೆ ಆಯೋಜಿಸಲಾಗಿತ್ತು. ಕೆಪಿಸಿಸಿ ಉಪಾಧ್ಯಕ್ಷರು, ಮಾಜಿ ಸಚೇತಕರಾದ ನಾರಾಯಣಸ್ವಾಮಿ, ಆದಿಜಾಂಬವ ನಿಗಮದ ಅಧ್ಯಕ್ಷರಾದ ಜಿ.ಎಸ್. ಮಂಜುನಾಥ್ ಅವರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸತ್ಯನಾರಾಯಣ್ ಪಟೇಲ್ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿ ಆತ್ಮೀಯವಾಗಿ ಸನ್ಮಾನಿಸಿದರು.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ.
ಸತ್ಯನಾರಾಯಣ ಹುಟ್ಟುಹಬ್ಬ ಶುಭ ಕೋರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಸಂಘಟಿತ ಕಾರ್ಮಿಕ ವಿಭಾಗದ ಜನರಲ್ ಸೆಕ್ರೆಟರಿ. ಅದೆಲ್ಲದಕ್ಕಿಂತ ಗಂಡ ಹೆಂಡತಿ ನನಗೆ ತಂಗಿ ಮತ್ತೆ ತಮ್ಮ ನಂಗ ಕಾಣ್ತಾರೆ. ಬಹಳ ಒಳ್ಳೆಯ ಹೃದಯವಂತರು. ಇವತ್ತು ಇವ್ರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇದೆ. ನಮ್ಮ ಸಹೋದರ ಮತ್ತು ಅವರ ಸಂಸಾರ ಶಾಂತವಾಗಿ, ಸಮೃದ್ಧಿಯಾಗಿ, ಸಂತೋಷವಾಗಿರ್ಲಿ ಅಂತಂದೇಳಿ ನಾವೆಲ್ಲ ಎಲ್ಲಾ ಪದಾಧಿಕಾರಿಗಳು ಇಲ್ಲಿ ಬಂದು ಅವರ ಹುಟ್ಟುಹಬ್ಬಕ್ಕೆ ಮತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಟೆಂಡ್ ಆಗಿದ್ದೀವಿ. ನನ್ನ ಸಂಪೂರ್ಣ ಕುಟುಂಬನೂ ಕೂಡ ಬರ್ತಾ ಇದೆ. ಯಾಕಂದ್ರೆ ಅವ್ನು ಬಹಳ ಆತ್ಮೀಯವಾಗಿ ಹೇಳಿದಾನೆ. ಎಲ್ಲರೂ ಕೂಡ ಅವ್ರ ಜೊತೆಗೆ ನಾವು ಬೆರೆತು ಅವರಿಗೆ ಆಶೀರ್ವದಿಸ್ತೀವಿ ಅಂತಂದೇಳಿ ಇವತ್ತು ತಿಳ್ಕೊಂಡಿದ್ದೀನಿ. Thank you.
ಅಭಿಮಾನಿಗಳು, ನಿಮ್ ಸ್ನೇಹಿತರು, ನಿಮ್ ಫ್ಯಾಮಿಲಿ ಎಲ್ಲ ಬಂದಿದೆ. ಇವತ್ತು ಏನ್ ಹೇಳ್ತೀರಾ ಸತ್ಯನಾರಾಯಣ ಅವರು?
ನಮ್ಮ ಅಸಂಘಟಿತ ರಾಜ್ಯ ಸಮಿತಿಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ಆದಿಜಾಂಬವ ನಿಗಮ ಮಂಡಳಿಗೆ ಅಧ್ಯಕ್ಷ ಆಗಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಆದ್ರೆ ನಾವು ನಮ್ಮ ಅಧ್ಯಕ್ಷರು ನಮ್ಮನ್ನ ಮಕ್ಕಳ ತರ ನೋಡ್ಕೊಂತಾರೆ. ನಮ್ಮನ್ನ ಯಾವುದೇ ರೀತಿನೂ ಒಂದು ಕುಟುಂಬದ ತರ ನಾವ್ ಇದ್ದೀರಿ ಇಲ್ಲಿ. ಅಸಂಘಟಿತ ಕುಟುಂಬ ಅಂತಾನೆ ಹೇಳ್ಬೋದು ಕೆಪಿಸಿಸಿ ಇಂದ.
ಜರೀನಾ, ಬಾಮ್ಮ ಈ ಕಡೆ.
ಆ ತರ ನಾವು ಇಲ್ಲಿವರೆಗೂ ಬಂದಿದ್ದೀರಿ.
ಬಾಮ್ಮ, ಬಾಮ್ಮ, ಬಾಮ್ಮ.
ಅದೇ ರೀತಿಯಿಂದ ಪ್ರೀತಿಯಿಂದ ನನ್ಗೆ ಎಲ್ಲರೂ ಆಶೀರ್ವಾದ ಮಾಡಕ್ ಬಂದಿದ್ದಾರೆ. ತುಂಬಾ ತುಂಬಾ ಹೃದಯಪೂರ್ವಕ ಧನ್ಯವಾದ.